ಸ್ನೇಹಿತರೆ, ಸೂರಿ ಡೈರಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಮಳವಳ್ಳಿ ಸೂರಿ. ಏನು ಮಳವಳ್ಳಿ ಶಿವಸಾಗರ್ ಹೋಟೆಲ್ನ ಮಾಲೀಕ ಶಿವು ಸನ್ ಆಫ್ ನರಸಿಂಹ, ಈ ವ್ಯಕ್ತಿ ಬಗ್ಗೆ ನನಗೆ 2024ರ ಜುಲೈ 15ನೇ ತಾರೀಕು ಮಾಹಿತಿ ಬರುತ್ತೆ. ನಾನೊಬ್ಬ ನಂಬಿಕಸ್ಥ ಬಾತ್ಮೀದಾರ ಬಂದು ನನಗೆ ಮಾಹಿತಿ ಕೊಡ್ತಾನೆ, ಸರ್ ಈ ತರ ಒಂದು ಇನ್ಶೂರೆನ್ಸ್ ಆಸೆಗೋಸ್ಕರ ಈ ತರ ಮರ್ಡರ್ ಮಾಡಿದ್ದೇನೆ ಅಂತ. ನಾನು ಆ ಪ್ರಕರಣದ ಬೆನ್ನತ್ತೀನಿ. ಆ ಬೆನ್ನತ್ತಿದಾಗ ನನಗೆ ಸಾಕಷ್ಟು ಸವಾಲುಗಳಿರ್ತವೆ. ಮೊದಲನೇದಾಗಿ ನಮ್ಮ ಹತ್ರ ಯಾವುದೇ ವ್ಯಾಲಿಡ್ ಡಾಕ್ಯುಮೆಂಟ್ಸ್ ಇರಲ್ಲ. ಅಂದ್ರೆ ಇನ್ಶೂರೆನ್ಸ್ ಸಂಬಂಧಪಟ್ಟಂತ ಯಾವುದೇ ಒಂದು ನಮ್ಮ ಹತ್ರ ದಾಖಲಾತಿಗಳಿರಲ್ಲ. ನಾನು ಸುಮಾರು ಒಂದು ವಾರಗಳ ಕಾಲ ಮನೆಯಲ್ಲೇ ನನ್ನ ಲ್ಯಾಪ್ಟಾಪ್ ಅಲ್ಲಿ ಹುಡುಕ್ತೀನಿ. ಇ ಕೋರ್ಟ್ ಸರ್ವಿಸಸ್ ಮತ್ತೆ ಪೊಲೀಸ್ KSRP website ಪ್ರತಿಯೊಂದು ಜಾಲಾಡ್ತೀನಿ. ಆದ್ರೆ ನನಗೆ ಯಾವುದೇ ರೀತಿಯ ಒಂದು ಮಾಹಿತಿ ನನಗೆ ಸಿಗಲ್ಲ. ಕಾರಣ ಏನು ಅಂತಂದ್ರೆ UDR case ಆಗಿದೆ, ಅಂದ್ರೆ ಒಂದು ಅಸಹಜ ಸಾವು ಅಂತ ಕೇಸ್ ರಿಜಿಸ್ಟರ್ ಮಾಡ್ಕೊಂಡಿದ್ದಾರೆ ಅನ್ನೋ ಮಾಹಿತಿನೇ ನನಗಿರ್ಲಿಲ್ಲ. ನಾನು ಸುಮಾರು ಒಂದು 4-5 ದಿನ ಕಳೆದು ವರುಣಾ ಪೊಲೀಸ್ ಠಾಣೆಗೆ ಹೋಗಿ ವಿಚಾರ ಮಾಡ್ತೀನಿ, ಸರ್ ಈ ತರ ಸತ್ತೋಗಿರೋ ವಿಜಯ್ನ ಹೆಂಡತಿ ಕಡೆಯವರು ನಾವು, ನಮ್ಗೆ ಒಂದಷ್ಟು ಮಾಹಿತಿ ಕೊಡಿ, ಈ ತರ ಒಂದು ಕೇಸ್ ನಂಬರ್ ಕೊಡಿ ಅಥವಾ CC number ಕೊಡಿ ಅಂತ ವಿಚಾರಿಸ್ತೀನಿ. ಆದ್ರೆ ಆ ಸ್ಟೇಷನ್ ಡೈರಿಲಿ ಮೋಸ್ಟ್ UDR ಸಂಬಂಧಪಟ್ಟದ್ದು ಏನೋ ಬೇರೆ ಒಂದು ಫೈಲ್ ಅಲ್ಲಿ ಡೈರಿಲಿ ಮೆನ್ಷನ್ ಮಾಡಿರ್ತಾರೆ ಅಂತ ಕಾಣುತ್ತೆ. ಅದ್ರ ಬಗ್ಗೆ ನನಗೆ ಮಾಹಿತಿ ಇರಲಿಲ್ಲ. ಅಲ್ಲಿ ಯಾರೋ ಒಬ್ಬ ಇದ್ದಂತ ಒಬ್ರು ಮಹಿಳಾ ಪೇದೆ ಒಬ್ರು ಅದಕ್ಕೆ ಸಂಬಂಧಪಟ್ಟದ್ದು ನೋಡ್ಬಿಟ್ಟೆ, ಇಲ್ಲ ಸರ್ ಆ ಥರದ್ದು ಹೆಸರಲ್ಲಿ ಯಾವ್ದು ಇಲ್ಲ ಅಂತ ಹೇಳ್ತಾರೆ. ಆಯ್ತು ಅಂತ ನಾನು ಬಂದ್ಬಿಡ್ತೀನಿ. ಮತ್ತೆ ನಾನು ಏನ್ ಮಾಡೋದು ಈ ಪ್ರಕರಣದ ಬಗ್ಗೆ ಅಂದ್ಬಿಟ್ಟು ಹೆಚ್ಚು ಯೋಚನೆ ಮಾಡ್ತೀನಿ. ನಾನು ಮೈಸೂರು ತಾಲೂಕಿನ ಏನು ಒಂದು ವಿಜಯ್ ಅವರು ಸತ್ತಿದ್ರಲ್ಲ, ಆ ಒಂದು ಜಾಗಕ್ಕೆ ಹೋಗಿ ವಿಜಯ್ ಸತ್ತಂತ ಜಾಗದಲ್ಲಿ ಸುತ್ತಮುತ್ತ ನಾನು ಓಡಾಡ್ತೀನಿ. ಒಬ್ಬ ಹಂತಕ ಯಾವ ರೀತಿ ಆಲೋಚನೆ ಮಾಡ್ತಾನೆ ಅನ್ನೋ ರೀತಿಲೆಲ್ಲ ನಾನು ಹುಡುಕಾಡ್ತೀನಿ. ಆ ಪೆಟ್ರೋಲ್ ಬಂಕ್ ಅನ್ನು ಕೂಡ ನಾನು ಒಂದು ಸಸ್ಪೆಕ್ಟ್ ಮಾಡಿರ್ತೀನಿ. ಈ ಪೆಟ್ರೋಲ್ ಬಂಕ್ ಅಲ್ಲಿ ಇವನೆಲ್ಲೋ ಒಂದು ಗಾಡಿನೋ ಅಥವಾ ಏನೋ ಒಂದು ನಿಲ್ಸಿರ್ಬೋದು ಅಂತ ಒಂದು ಗೆಸ್ ಮಾಡ್ತೀನಿ. ಅಲ್ಲೆಲ್ಲ ಸುತ್ತಾಡಿದಾಗ ನನಗೆ ಈ ಕೇಸನ್ನ ಏನೇ ಆದ್ರೂ ಪತ್ತೆ ಹಚ್ಚಬೇಕು, ಈ ಕೇಸನ್ನ ಬಿಡಬಾರ್ದು ಅನ್ನೋ ಒಂದು ಸಂಕಲ್ಪ ಗಟ್ಟಿ ಆಗತ್ತೆ. ಏನಕ್ಕೆ ಅಂದ್ರೆ ಯಾವುದೇ ಸಾಕ್ಷಿ ಆಧಾರ ಇಲ್ದೇನೆ ಒಂದು ಸುದ್ದಿ ಮಾಡೋದು ಅದು ಒಂದು ಆತ್ಮಹತ್ಯೆಗೆ ಸಮ. ಏನಕ್ಕೆ ಅಂತಂದ್ರೆ ಆ ವ್ಯಕ್ತಿ ಮೊದಲೇ ಕ್ರಿಮಿನಲ್ ಆಗಿರೋದ್ರಿಂದ ನಮ್ಮ ಮೇಲೆ ಮಾನನಷ್ಟ ಮೊಕದ್ದಮೆ ಹಾಕುವಂತ ಎಲ್ಲ ಸಾಧ್ಯತೆಗಳಿರ್ತವೆ. ನಮ್ಮನ್ನೇ ಅವನು ಕೋರ್ಟಲ್ಲಿ ಕಟಕಟೆ ಹತ್ತಿಸಿ ನಮ್ಮನ್ನ ಬಟ್ಟೆ ಬಿಚ್ಚುವಂತ ಎಲ್ಲ ಸಾಧ್ಯತೆಗಳಿರ್ತವೆ. ಆ ಕಾರಣಕ್ಕೋಸ್ಕರ ನಾನು ಸಾಕಷ್ಟು ಹೋಮ್ ವರ್ಕ್ ಮಾಡಿದೆ, ಅಲ್ಲೆಲ್ಲ ಸುತ್ತಾಡದೆ, ಆತನ ಬಗ್ಗೆ ಹೆಚ್ಚು ಹೆಚ್ಚು ಮಾಹಿತಿ ಕಲೆ ಹಾಕ್ತೆ. ಈ ವ್ಯಕ್ತಿ ಯಾರು, ಇವರ ಮೂಲ ಯಾವುದು, ಈ ತರದೆಲ್ಲ ಒಂದು ಓಡಾಡ್ದೆ. ಆದ್ರೆ ಎಲ್ಲೂ ಕೂಡ ನಮಗೆ ಯಾವುದೇ ರೀತಿ ಸಾಕ್ಷಿ ಆಧಾರ ಸಿಗ್ಲಿಲ್ಲ. ಇನ್ಶೂರೆನ್ಸ್ ಏಜೆಂಟ್ರುಗಳ ಮೂಲಕ ಒಂದಷ್ಟು ನಮಗೆ ಪರಿಚಯ ಇರುವಂತ ಮೂಲಗಳ ಮೂಲಕ ಕೂಡ ಪ್ರಯತ್ನ ಪಟ್ಟೆ. ಆದ್ರೆ ಯಾವುದೇ LIC policy number ಕೂಡ ಸಿಗ್ಲಿಲ್ಲ. ಸ್ನೇಹಿತರೆ, ನನ್ನ ಸೂರಿ ಡೈರಿ ಯೂಟ್ಯೂಬ್ ಚಾನಲ್ ಅಲ್ಲಿ 3ನೇ ತಾರೀಕು ವಿಡಿಯೋ ಹಾಕ್ಬೇಕಾದ್ರೆ ನಾನು ಸಾಕಷ್ಟು ಒಂದು 100 ಬಾರಿ ಆದ್ರೂ ಆಲೋಚನೆ ಮಾಡಿದೆ. ಏನಕ್ಕೆ ಅಂತಂದ್ರೆ ನಮಗೆ ಆ ದಿನ ನಮ್ಮ ಹತ್ರ ಯಾವುದೇ ಸಾಕ್ಷಿ ಇರಲಿಲ್ಲ. ನಾವು ಗಾಳಿ ಜೊತೆ ಗುದ್ದಾಡ್ತಿದ್ವು, ಮತ್ತೆ ಯಾವುದೇ ಅಸ್ತ್ರಶಸ್ತ್ರ ಇಲ್ಲದೇನೆ ಎದುರಾಳಿ ಜೊತೆ ಯುದ್ಧಕ್ಕೆ ಹೋಗಿದ್ವು. ಆದ್ರೂ ಕೂಡ ನಾನು ಏನಕ್ಕೆ ವಿಡಿಯೋ ಮಾಡ್ತೆ ಅಂತಂದ್ರೆ, ವಿಜಯ್ ಯಾರು ಅಂತ ನನಗೆ ಗೊತ್ತಿಲ್ಲ, ವಿಜಯನ ಮುಖನ ನಾನು ನೋಡಿಲ್ಲ, ವಿಜಯ್ಗೆ ಸಂಬಂಧಪಟ್ಟ ಯಾವುದೇ ರೀತಿ ನಮ್ಮ ಹತ್ರ ಇನ್ಫಾರ್ಮೇಶನ್ಸ್ ಇಲ್ಲ. ಆ ವಿಡಿಯೋ ಹಾಕಿದ ಮೊದಲನೇ ಉದ್ದೇಶ ಏನು ಅಂತಂದ್ರೆ, ಆ ವಿಡಿಯೋ ನೋಡಿ ವಿಜಯ್ನ ಬಂಧುಗಳು ಅಥವಾ ದಾಯಾದಿಗಳು ಯಾರಾದ್ರೂ ಎಲ್ಲಾದ್ರೂ ಬದುಕೇ ಇರ್ತಾರೆ, ಅವ್ರ ಸಂಬಂಧಿಕರಲ್ಲಿ ಯಾರು ಒಬ್ರು ಬಂದು ವಿಜಯ್ನ ಫೋಟೋ ಕೊಡ್ಬೋದು, ಮತ್ತೆ ವಿಜಯ್ ಈ ತರ ಆಗಿದೆ ಅನ್ನೋ ಕಾರಣಕ್ಕೋಸ್ಕರ ಪೊಲೀಸ್ ಠಾಣೆಯಲ್ಲಿ ದೂರ್ ಕೊಡ್ಬೋದು ಅನ್ನೋ ಕಾರಣಕ್ಕೋಸ್ಕರ ನಾನು ಧೈರ್ಯ ಮಾಡಿ ವಿಡಿಯೋ ಹಾಕ್ತೆ. ಮತ್ತೆ ಇನ್ನೂ ಒಂದು ಕಾರಣ ಏನು ಅಂತಂದ್ರೆ, ಆಗೊಂದ್ ವೇಳೆ LIC ಪಾಲಿಸಿದ್ದು ಅವನಿಂದ ಕ್ಲೈಮ್ಗೆ ಹಾಕಿದ್ದು, ಕ್ಲೈಮ್ ಏನಾದ್ರು ತಗೊಳ್ಳುವಂತ ಸಂದರ್ಭ ಇದ್ರೆ ಆ ಕ್ಲೈಮ್ ಕೂಡ ಬ್ಲಾಕ್ ಆಗ್ಲಿ, ಆ ಕ್ಲೈಮ್ ನಿಲ್ಲಿಸ್ಲಿ, ಅವನಿಗೆ ಹಣ ಬರ್ದೇ ಹೋಗ್ಲಿ ಅನ್ನೋ ಒಂದು ಧೈರ್ಯ ಮಾಡಿ ಕೂಡ ಆ ಒಂದು ವಿಡಿಯೋ ಮಾಡಿದೆ. ಕೆಲವರು ಯಾರೋ ಹೇಳಿದ್ರು, ಸರ್ ನಿಮ್ಮ ವಿಡಿಯೋನ ನೋಡಿ ಅವನಿಗೆ ಕ್ಲೈಮ್ ಬರ್ದ ರೀತಿಲಿ ತಡೆ ಹಿಡಿತಿದ್ದಾರೆ ಅಂತ ಮಾಹಿತಿ ಕೊಟ್ರು. ಅದು ಎಷ್ಟು ನಿಜನೋ ಸುಳ್ಳು ನನಗೆ ಗೊತ್ತಿಲ್ಲ. ನಂತರ ನಾನು ಮುಂದುವರೆದು ಒಂದು 5ನೇ ತಾರೀಕು 6ನೇ ತಾರೀಕು ನಾನು ಮಳವಳ್ಳಿ ಪಟ್ಟಣ ಪೊಲೀಸ್ ಠಾಣೆ, ಮಂಡ್ಯ SP ಮತ್ತೆ ಮೈಸೂರು SP ಮತ್ತೆ ವರುಣಾ ಪೊಲೀಸ್ ಠಾಣೆ ವೃತ್ತ ನಿರೀಕ್ಷಕರಿಗೆ ಎಲ್ಲರಿಗೂ ಕೂಡ ಒಂದು ಲೆಟರ್ ಬರೀತೀನಿ. ಈ ತರ ಆಗಿದೆ, ಈ ಪ್ರಕರಣದಲ್ಲಿ ಸಾಕಷ್ಟು ಅನುಮಾನಗಳಿವೆ, ಈ ಒಂದು ಪ್ರಕರಣನ ಪತ್ತೆ ಹಚ್ಚಿ ಒಂದು ತಾರ್ಕಿಕ ಅಂತ್ಯನ ತೋರಿಸಿ ಅಂತ ನಾನೊಂದು ರಿಕ್ವೆಸ್ಟ್ ಮಾಡಿ ಒಂದು ಲೆಟರ್ ಬರಿತೀನಿ. ನನಗೆ ಆ ತಕ್ಷಣಕ್ಕೆ ಅವರು ಯಾವುದೇ ರೀತಿಯ ಒಂದು ಸ್ಪಂದನೆ ಒಂದು ಪೊಲೀಸ್ ಇಲಾಖೆಯಿಂದ ಬರಲ್ಲ. ಯಾಕೆಂದ್ರೆ ಆ ಸಮಯದಲ್ಲಿ ಬೆಂಗಳೂರಿಂದ ಮೈಸೂರಿಗೆ ಬಿಜೆಪಿ ಮತ್ತು JDS ಮೈತ್ರಿಯ ಒಂದು ಪಾದಯಾತ್ರೆ ನಡೀತಾ ಇರ್ತದೆ. ಆ ಕಾರಣಕ್ಕೋಸ್ಕರ ಪೊಲೀಸರು ಒಂದು ಅಲ್ಲಿ ಬಂದೋಬಸ್ತ್ಗೆ ಆ ಕಡೆ ಅವರು ಡೈವರ್ಟ್ ಆಗಿರೋ ಕಾರಣಕ್ಕೋಸ್ಕರ ಏನೋ ಯಾವುದೇ ಲೆಟರ್ ಬರಲ್ಲ. ಆದ್ರೆ ದಿನಾಂಕ 14/8/2024ರಂದು ವರುಣಾ ಪೊಲೀಸ್ ಠಾಣೆಯಿಂದ ನನಗೊಂದು ನೋಟಿಸ್ ಬರುತ್ತೆ. ಈ ತರ ನಿಮ್ಮ ಬಳಿ ಏನ್ ಸಾಕ್ಷಿ ಇದೆ ತಗೊಂಬನ್ನಿ, ಅದನ್ನ ಪರಿಶೀಲಿಸಿ ನಾವು ಮುಂದಿನ ಕಾನೂನು ಕ್ರಮ ಕೈಗೊಳ್ತೀವಿ ಅಂತ ಒಂದು ನೋಟಿಸ್ ಕೊಡ್ತಾರೆ. ನಾನು ತಕ್ಷಣ ದಿನಾಂಕ 16/8/2024 ಅಂದ್ರೆ ವರಮಹಾಲಕ್ಷ್ಮಿ ಹಬ್ಬದಂದು ವರುಣಾ ಪೊಲೀಸ್ ಠಾಣೆಗೆ ಹೋಗ್ತೀನಿ. ಆ ವರುಣಾ ಪೊಲೀಸ್ ಠಾಣೆಗೆ ಹೋದಾಗ ಅಲ್ಲೊಬ್ರು ASI ಅವರು ನನ್ನನ್ನ, ಸರ್ ನಿಮ್ಮ ಬಳಿ ಏನ್ ಸಾಕ್ಷಿ ಇದೆ ಕೊಡಿ ಅಂತಾರೆ. ನನ್ನ ಬಳಿ ಇರುವಂತ ಒಂದು ಸಾಕ್ಷಿಗಳನ್ನ ನಾನು ಕೊಡ್ತೀನಿ. ಆವಾಗ ನನಗೆ ಈ ಪ್ರಕರಣದ ಸಂಖ್ಯೆ ಗೊತ್ತಾಗುತ್ತೆ. ಈ UDR case ದಾಖಲಾಗಿರ್ತದಲ್ಲ, ಆ ಒಂದು ಸಂಖ್ಯೆ ಅವತ್ತು ನನಗೆ ಗೊತ್ತಾಗುತ್ತೆ. ಅವರು ನನಗೆ ಆ ಕೇಸ್ ಫೈಲ್ ನ ಓಪನ್ ಮಾಡಿ ತೋರಿಸ್ತಾರೆ. ನೋಡಿ ಸರ್, ಈ ತರ ಕೊಟ್ಟಿದ್ದಾನೆ, ಅವನು ಎಲ್ಲ ಕೊಟ್ಟಿರುವಂತ ಡಾಕ್ಯುಮೆಂಟ್ಸ್ ಇದೆ, ಎಲ್ಲ ವ್ಯಾಲಿಡ್ ಡಾಕ್ಯುಮೆಂಟ್ಸ್, ಆಧಾರ್ ಕಾರ್ಡ್ ಮಾಡಿಸಿದ್ದಾನೆ, ಪ್ರತಿಯೊಂದು ಎಲ್ಲ ಕರೆಕ್ಟ್ ಇದೆ ಸರ್, ನಮ್ಗೆ ಅವನ ಮೇಲೆ ಅನುಮಾನ ಬರಲಿಲ್ಲ ಅಂತ ಹೇಳ್ತಾರೆ. ಆಗ ನಾನು ಅಲ್ಲಿ ಒಂದು ಸೂಕ್ಷ್ಮವಾದ ವಿಚಾರನ ಗಮನಿಸ್ತೀನಿ. ಏನು, ಶಿವು ಸನ್ ಆಫ್ ನರಸಿಂಹ ಅನ್ನೋನು ಆ ಸತ್ತೋಗಿರೋ ವಿಜಯ್ ತಂದೆ ಹೆಸರನ್ನೇ ತನ್ನ ತಂದೆ ಅಂತ, ಅಂದ್ರೆ ಶಿವು ಸನ್ ಆಫ್ ಮಹಾಲಿಂಗ ಅಂತ ಒಂದು ನಕಲಿ ಆಧಾರ್ ಕಾರ್ಡ್ ನ ಸೃಷ್ಟಿ ಮಾಡ್ಕೊಂಡಿರ್ತಾನೆ.
ಮುಂದುವರೆದು ಆತ ಅವತ್ತು ಇನ್ನೂ ಒಂದು ದಾಖಲಾತಿ ನೋಡಿದೆ ನಾನು. 2015ರಲ್ಲೇ ಏನು ಸಿದ್ದರಾಜು ಇಂದ ಒಂದು ಮಾಯಿಸ್ಟ್ರೋ ಕಂಪನಿಯ ಸ್ಕೂಟರ್ನ ಪರ್ಚೇಸ್ ಮಾಡಿರ್ತಾನಲ್ಲ, ಆ ಸ್ಕೂಟರ್ನ 2015ರಲ್ಲೇ ಅವನ ಹೆಸರು ರಿಜಿಸ್ಟರ್ ಮಾಡಿರ್ತಾನೆ. ಅಲ್ಲಿಗೆ ನನಗೆ ಸ್ಪಷ್ಟವಾಗಿತ್ತು, ಇದು ಒಂದು ದಿನದ ಎರಡು ದಿನದ ಸಂಚಲ್ಲ, ಇದು ಸುಮಾರು ಒಂದು ದಶಕದ ಹಿಂದೆನೆ ಅವನು ಸಂಚು ರೂಪಿಸಿದಾನೆ. ಆದ್ರೆ ಏನೋ ಕಾರಣಕ್ಕೆ ಅದನ್ನ ಡಿಲೇ ಮಾಡಿದಾನೆ. ಅಂದ್ರೆ ಫಸ್ಟ್ ಅವನು ಬೈಕ್ ಇನ್ಶೂರೆನ್ಸ್ಗೋಸ್ಕರ ಪ್ಲಾನ್ ಮಾಡಿದಾನೆ, ನಂತರ ಮುಂದುವರೆದು ಅದನ್ನ ಅಪ್ಗ್ರೇಡ್ ಮಾಡ್ಕೊಂಡಿದ್ದಾನೆ, ಅಪ್ಡೇಟ್ ಮಾಡ್ಕೊಂಡಿದ್ದಾನೆ. ಹೆಂಗೆ ಮೊಬೈಲ್ ಫೋನ್ಗಳು ಹೊಸದಾಗಿ ಅಪ್ಡೇಟ್ ಆಗ್ತಾ ಇರ್ತವೋ, ಹೊಸ ಹೊಸ ಸೀರೀಸ್ಗಳು ಬರ್ತಾ ಇರ್ತವೋ, ಅದೇ ರೀತಿಲಿ ಅವನು ತನ್ನ ಪ್ಲಾನ್ ಅನ್ನ LIC insurance ವರ್ಗೂ ಅಪ್ಡೇಟ್ ಮಾಡ್ಕೊಂಡಿದ್ದಾನೆ. ಅವನು ದೀರ್ಘಕಾಲದಿಂದ ಪ್ಲಾನ್ ಮಾಡಿದ್ದಾನೆ. ಮತ್ತೆ 2020ರಲ್ಲಿ ಮಳವಳ್ಳಿಯಲ್ಲಿ ಮತ್ತೆ ಕೊಳ್ಳೇಗಾಲದಲ್ಲಿ ಇನ್ಶೂರೆನ್ಸ್ ಮಾಡಿಸಿದ್ದಾನೆ. ಮತ್ತೆ ಕನಕಪುರದಲ್ಲೂ ಕೂಡ 2021ರಲ್ಲಿ ಇನ್ಶೂರೆನ್ಸ್ ಮಾಡಿಸಿದ್ದಾನೆ. ಒಟ್ಟು ಅವನು 3 ಪಾಲಿಸಿ ಮಾಡಿಸಿದ್ದಾನೆ. ಆದ್ರೆ ಇವನು ಎಷ್ಟು ಚಾಣಾಕ್ಷ ಅಂತಂದ್ರೆ ಅವನಾಗ ಅವನೇ ಸತ್ತೋಗ್ತಾನೆ ಅಂತಾನೂ ಕೂಡ ಕಾದಿದ್ದಾನೆ. ಕುಡಿದು ಕುಡಿದು ಅವನು ಸ್ವಾಭಾವಿಕವಾಗಿ ಸಾಯ್ಬೋದು ಅನ್ನೋ ಒಂದು ತಾಳ್ಮೆಯಿಂದನೂ ಕಾದಿದ್ದಾನೆ. ಏನಕ್ಕೆ ಅಂತಂದ್ರೆ ಈತನ ಒಂದು ದಶಕದ ಆ ಪ್ಲಾನ್ ಇದೆಯಲ್ಲ, ಅಷ್ಟೊಂದು ತಾಳ್ಮೆ ಇವನಿಗೆ ಇತ್ತು. ಆದ್ರೆ ಅದೇ ತಾಳ್ಮೆನ ಇವನು ನ್ಯಾಯವಾಗಿ ದುಡಿದು ಸಂಪಾದನೆ ಮಾಡಕ್ಕೆ ಒಂದು ಎಫರ್ಟ್ ಹಾಕಿದರೆ ಇವತ್ತು ಅವನು ಜೈಲಲ್ಲಿ ಮುದ್ದೆ ಮುರಿಯುವಂತ ಪರಿಸ್ಥಿತಿ ಬರ್ತಿರ್ಲಿಲ್ಲ. ವರುಣಾ ಸ್ಟೇಷನ್ ಇಂದ ಬಂದ್ಮೇಲೆ ಸ್ನೇಹಿತರೆ, ನಾನು ಮಳವಳ್ಳಿಲಿ ಜನಗಳು ನನ್ನ ಪ್ರಶ್ನೆ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಅಲ್ರಿ ಸೂರ್ಯ ಅವರೇ, ನೀವು ಸುದ್ದಿ ಮಾಡಿದೀರಾ, ಇವನು ಇಲ್ಲೇ ತಿರ್ಗಾಡ್ಕೊಂಡು ರಾಜಾರೋಷ ತಿರ್ಗಾಡ್ಕೊಂಡಿದ್ದಾನೆ, ನಾನು ಅಂತ ಕಾಲ, ನಾನು ಒಳ್ಳೆಯವನು, ನಾನು ನಮ್ಮ ಹೋಟೆಲ್ ಎಲ್ಲರಿಗೂ ಇನ್ಶೂರೆನ್ಸ್ ಮಾಡ್ಸಿದೀನಿ ಅಂತ ಹೇಳ್ತಿದ್ದಾನೆ. ಮತ್ತೆ ಇನ್ನೊಂದು ಸೂಕ್ಷ್ಮ ವಿಚಾರ ನನ್ನ ಕಿವಿಗೆ ಬೀಳುತ್ತೆ. ಅದೇನು ಅಂತಂದ್ರೆ, ನಿಮ್ ಮೇಲೆ ಮಾನನಷ್ಟ ಮೊಕದ್ದಮೆ ಹಾಕ್ಲಿಕ್ಕೆ ಒಂದು ಯೋಜನೆ ರೂಪಿಸ್ತಾ ಇದ್ದಾನೆ. ನೀವು ಮಳವಳ್ಳಿಲಿ ನಿಮ್ ಮೇಲೆ ಕೇಸ್ ಹಾಕಿದ್ರೆ ನಿಮ್ಮನ್ನ ಇಲ್ಲಿ ನಿಮ್ಮನ್ನ ಮಣಿಸಕ್ಕಾಗಲ್ಲ, ನಿಮ್ಮನ್ನ ಎದುರ್ಸಕ್ಕಾಗಲ್ಲ, ಅಥವಾ ನಿಮ್ಮನ್ನ ಕಟ್ಟಾಕಕ್ಕಾಗಲ್ಲ ಅನ್ನೋ ಕಾರಣಕ್ಕೋಸ್ಕರ ಅವನು ಅವರ ಹುಟ್ಟೂರಾದ ಕೋಟಾ ಕ್ಷೇತ್ರ ಏನು ಒಂದು ಕುಂದಾಪುರದ ತಾಲೂಕಲ್ಲಿ ಕೋಟಾ ಅನ್ನೋ ಊರಿದೆಯಲ್ಲ, ಕುಂದಾಪುರದ ತಾಲೂಕಲ್ಲಿ ಅಥವಾ ಉಡುಪಿಲಿ ನಿಮ್ಮ ಮೇಲೆ ಮಾನನಷ್ಟ ಮೊಕದ್ದಮೆನ ಹಾಕ್ಬೇಕು ಅಂತ ಪ್ರಯತ್ನ ಪಡ್ತಿದ್ದಾನೆ. ಆಮೇಲೆ ಅವನು ಕೋಟಾ ಕ್ಷೇತ್ರದ ಮತದಾರರ ಚೀಟಿನೂ ಕೂಡ ಅವನ ಹತ್ರ ಇದೆ. ಈ ಎಲ್ಲಾ ಕಾರಣಕ್ಕೋಸ್ಕರ ಅವನು ನಿಮ್ಮನ್ನ ಕುಂದಾಪುರದ ಮೂಲಕ ಕರ್ಸ್ಕೊಂಡು ನಿಮ್ಮನ್ನ ಅವನು ಎದುರಿಸ್ಬೇಕು, ಮತ್ತೆ ನಿಮ್ಮನ್ನ ಈ ಪ್ರಕರಣದಿಂದ ಹಿಮ್ಮೆಟ್ಟಿಸ್ಬೇಕು ಅಂತ ಪ್ಲಾನ್ ಮಾಡಿದ್ದೇನೆ ಅಂತ ಒಂದು ನನ್ನ ಕಿವಿಗೆ ಒಂದು ವಿಚಾರ ಬೀಳುತ್ತೆ. ಆ ತಕ್ಷಣಕ್ಕೆ ನಾನು ಜಾಗೃತನಾಗ್ತೀನಿ ಸ್ನೇಹಿತರೆ. ಆ ತಕ್ಷಣ ನಾನು ರಾಜ್ಯ ಪೊಲೀಸ್ ಮಹಾನಿರ್ದೇಶಕರು ಮತ್ತೆ ಮೈಸೂರಿನ ಕಮಿಷನರ್ ಮತ್ತೆ ಮೈಸೂರಿನ SP ಈ ಮೂವರಿಗೂ ನಾನು ಪತ್ರ ಬರೆದು ತಿಳಿಸ್ತೀನಿ. ಮೊದಲಾದ್ರೆ ನನ್ನ ಹತ್ರ ಕೇಸ್ ನಂಬರ್ ಇರಲಿಲ್ಲ, ಆಗ ನನ್ನ ಹತ್ರ ಕೇಸ್ ನಂಬರ್ ಇತ್ತು. ಆ ಪ್ರಕರಣದ ಸಾಕಷ್ಟು ಆ ಕಡತಗಳಲ್ಲಿ ನೋಡಿದ್ದಲ್ಲ, ನನಗೆ ಒಂದಷ್ಟು ಐಡಿಯಾ ಆಯ್ತು. ಮತ್ತೆ ಆ ಪ್ರಕರಣದಲ್ಲಿ ಈತ ಇದೇ ತರ ಮಾಡಿದ್ದೇನೆ ಅಂತ 100% ನನಗೆ ಖಾತ್ರಿ ಇತ್ತು. ಆ ಎಲ್ಲ ಕೇಸ್ ನಂಬರ್ ಎಲ್ಲ ಬರೆದು ನಾನು ಕಳಿಸ್ತೀನಿ. ಇಷ್ಟೆಲ್ಲ ಆದ್ರೂ ಕೂಡ ನಮಗೆ ಆತಂಕ ಆಯ್ತು. ಏನಕ್ಕೆ ಅಂತಂದ್ರೆ ನಮ್ಮ ಬಳಿ insurance LIC insurance policy ಬಗ್ಗೆ ಯಾವುದೇ ಒಂದು ಆ ಪಾಲಿಸಿ ನಂಬರ್ ನಮ್ಮ ಹತ್ರ ಇರಲಿಲ್ಲ, ಆ ದಾಖಲಾತಿ ನಮ್ಮಲ್ಲಿ ಇರಲಿಲ್ಲ. ನಾನು ಈ ಪ್ರಕರಣ ವಿಚಾರವಾಗಿ ನಾನು ಮೈಸೂರಿನ ರೀಜನಲ್ LIC ಆಫೀಸ್ಗೂ ಕೂಡ ಹೋಗಿದ್ದೆ. ಬನ್ನಿ ಮಂಟಪದ ಹತ್ರ ಇರುವಂತಹ LIC ಆಫೀಸ್ಗೂ ಹೋಗಿದ್ದೆ. ಅಲ್ಲೂ ಕೂಡ ಈ LIC ಯಾವ ರೀತಿ ವರ್ಕ್ ಆಗುತ್ತೆ, ಯಾವ ರೀತಿ ಇದೆಲ್ಲ ಆಗತ್ತೆ ಅಂದ್ಬಿಟ್ಟು ಎಲ್ಲ ಒಂದಷ್ಟು ನಾನು ವಿಚಾರಣೆ ಮಾಡಿದೆ. ಏನು ನಾನು ವರಮಹಾಲಕ್ಷ್ಮಿ ಹಬ್ಬದಂದು ವರುಣಾ ಪೊಲೀಸ್ ಠಾಣೆಯಲ್ಲಿ ಆತನ ಏನು ಆ UDR file ಅನ್ನ ನೋಡಿದ್ನಲ್ಲ, ಅಲ್ಲಿ ನೋಡಿದಾಗ ಏನು ಒಂದು ಆತ ತನ್ನ ತಂದೆ ಹೆಸರನ್ನ ಫೋರ್ಜರಿ ಮಾಡ್ಕೊಂಡು ಒಂದು ಆಧಾರ್ ಕಾರ್ಡ್ ಸೃಷ್ಟಿ ಮಾಡ್ಕೊಂಡಿದ್ದೀನಿ ಅಂತ ಗೊತ್ತಾಯ್ತಲ್ಲ. ಆ ತಕ್ಷಣ ನಾನು ಮಳವಳ್ಳಿಗೆ ಬಂದು ಆತ ವಾಸ ಮಾಡ್ತಿದ್ದಂತ 4ನೇ ವಾರ್ಡಿನ ಮತದಾರರ ಪಟ್ಟಿನ ಹುಡುಕದೆ. ಆ ಮತದಾರರ ಪಟ್ಟಿಯಲ್ಲಿ ಆತನ ಕುಟುಂಬದ ಯಾರು ಹೆಸರು ಕೂಡ ಇರಲಿಲ್ಲ. ಮತ್ತೆ ನನಗೆ ವಿಜಯ್ನ ಫೋಟೋ ಹುಡುಕ್ಬೇಕಾಗಿತ್ತು. ಆ ಕಾರಣಕ್ಕೋಸ್ಕರನೂ ಕೂಡ ಆ ಎಲ್ಲ ಮತದಾರರ ಒಂದು ಆ ಪಟ್ಟಿನ ನೋಡಿದಾಗ 4ನೇ ವಾರ್ಡಲ್ಲಿ ಅವರ ಕುಟುಂಬದವ್ರದ್ದು ಯಾರು ಒಬ್ರು ಕೂಡ ಮತದಾರರ ಪಟ್ಟಿ ಇರಲೇ ಇಲ್ಲ. ನಂತರ ನನ್ಗೆ ಯಾರೋ ಮಾಹಿತಿ ಕೊಟ್ರು, ಅವರ ಎಲ್ಲರ ಮತಗಳಿರೋದು 1ನೇ ವಾರ್ಡ್ನಲ್ಲಿದೆ ಅಂತ ಹೇಳಿದ್ರು. ಕೊನೆಗೆ ಹೇಗೋ ಕಷ್ಟಪಟ್ಟು ಒಂದೇ ವಾರ್ಡಿನ ಮತದಾರರ ಪಟ್ಟಿನ ಹುಡುಕಿ ತೆಗೆದುಕೊಂಡು ಅದರಲ್ಲಿ ಅವ್ರ ಕುಟುಂಬದ ಐವರ ಒಂದು ಮತದಾರರ ಪಟ್ಟಿನ ಹುಡುಕದೆ ಅದನ್ನ ತೆಗೆದುಕೊಂಡೋಗಿ ನಾನು ವರುಣಾ ಪೊಲೀಸ್ ಠಾಣೆಯ PSI ಅವರಾದಂತ ಚೇತನ್ ಅವ್ರಿಗೆ ಆ ಮತದಾರರ ಪಟ್ಟಿನ ತೋರಿಸಿ, ಸರ್ ಇದು ನೋಡಿ, ಇದರಲ್ಲಿ ಅವ್ರ ತಂದೆ ಹೆಸರು ಈ ತರ ಇದೆ, ಅದರಲ್ಲಿ ಅವನ ಹತ್ರ ಈ ತರ ಫ್ರಾಡ್ ಮಾಡಿದ್ದಾನೆ ನೋಡಿ, ಅವನು ನಕಲಿ ದಾಖಲೆನ ಸೃಷ್ಟಿ ಮಾಡಿದಾನೆ ಅಂತ ಅವ್ರಿಗೆ ಮಾಹಿತಿ ಕೊಟ್ಟೆ. ಅಲ್ಲಿಂದ ಕೊಟ್ಟು ನಾನು ಬಂದೆ. ಆದ್ರೂ ಕೂಡ ನಮ್ಗೆ ಕೇಸಿನಲ್ಲಿ ಸಾಕಷ್ಟು ತಳಮಳ ಇತ್ತು. ಏನಕ್ಕೆ ಅಂತಂದ್ರೆ ನಮ್ಮ ಬಳಿ ಇನ್ಶೂರೆನ್ಸ್ ಪಾಲಿಸಿಗೆ ಸಂಬಂಧಪಟ್ಟಂತ ಯಾವುದೇ ಮಾಹಿತಿ ನಮ್ಮ ಹತ್ರ ಇರಲಿಲ್ಲ. ಆ ಕಾರಣಕ್ಕೋಸ್ಕರ ನಮ್ಗೆ ಒಂದು ಆತಂಕ, ತಳಮಳ ಸಹಜವಾಗೇ ಇತ್ತು. ನಾವು ಪ್ರತಿದಿನ ಪ್ರತಿ ಕ್ಷಣ ಇನ್ಶೂರೆನ್ಸ್ ಪಾಲಿಸಿ ನಂಬರ್ನ ಹುಡುಕ್ಬೇಕು ಅಂತ ಪ್ರಯತ್ನ ಪಡ್ತಿದ್ವು. ಆದ್ರೆ ಇದಕ್ಕೆ ನಮಗೆ ಸಹಾಯ ಮಾಡಿದವರು ಯಾರು ಅಂತಂದ್ರೆ ನನ್ನನ್ನ ಪತ್ರಕರ್ತನಾಗಿ ರೂಪಿಸಿದಂತ ನಮ್ಮ ಗುರುಗಳಾದಂತ ಮಾದರಳ್ಳಿ ರಾಜು ಅವರು ಅವರದೇ ಆದಂತ ಸಂಪರ್ಕದ ಮೂಲಕ ಕನಕಪುರದಲ್ಲಿ ವಿಜಯ್ ಹೆಸರಲ್ಲಿ 10 ಲಕ್ಷ ರೂಪಾಯಿಗೆ ಅವನು ಇನ್ಶೂರೆನ್ಸ್ ಪಾಲಿಸಿ ಮಾಡ್ಸಿದ್ದ. ಆ ನಂಬರ್ ನಮಗೆ ಸಿಕ್ತು. ಆ ನಂಬರ್ ಸಿಕ್ಕ ತಕ್ಷಣ ನಮ್ಗೆ ಗೊತ್ತಾಯ್ತು ಈ ಕೇಸಲ್ಲಿ ನಮಗೆ ಗೆಲುವು ನಿಶ್ಚಿತ ಅಂತ. ಯಾಕೆಂದ್ರೆ ಏನು ಒಬ್ಬ ಆರೋಪಿ ಸ್ಥಾನದಲ್ಲಿರುವಂತ ಶಿವಗೆ ನಾವು ಡೆಫಿನೆಟ್ಲಿ ಕಾನೂನಿನ ಹಿಡಿತಕ್ಕೆ ಸಿಗಾಕ್ಸ್ಬೋದು, ಈ ಪ್ರಕರಣದಲ್ಲಿ ಅವನ್ನ ಬಂಧಿಸಿ ಪೊಲೀಸರು ಜೈಲಿಗೆ ಕಳಿಸುವಂಗೆ ಮಾಡ್ಲೇಬಹುದು ಅಂತ ಒಂದು ನಮ್ಗೆ ಧೈರ್ಯ ಬಂತು, ನಂಬಿಕೆ ಬಂತು. ಆದ್ರೆ ನಾನು ಬರೆದಿದ್ದಂತ ಲೆಟರ್ಗಳಿಗೆ ಪ್ರತಿಕ್ರಿಯೆನೂ ಬಂತು. ಆ ಠಾಣೆಗೂ ಹೋಗಿದ್ದೆ. ಆದ್ರೆ ಆತ ಊರಲ್ಲಿ ರಾಜಾರೋಷ ತಿರ್ಗಾಡ್ಕೊಂಡಿದ್ದ. ಮಳವಳ್ಳಿಯ ಎಲ್ಲಾ ನಾಗರಿಕರು ನನ್ನ ಪ್ರಶ್ನೆ ಮಾಡ್ತಿದ್ರು, ಸೂರ್ಯವರೇ ನಿಮ್ ಸುದ್ದಿ ಸುಳ್ಳಿದೆ, ಅವನು ಇಲ್ಲೇ ರಾಜಾರೋಷ ತಿರ್ಗಾಡ್ಕೊಂಡಿದ್ದಾನೆ, ಅವನು ತಪ್ಪು ಮಾಡಿದಿದ್ರೆ ಪೊಲೀಸರು ಯಾಕೆ ಅವ್ನು ಇಟ್ಕೊಂಡು ಹೋಗ್ತಾ ಇಲ್ಲ ಅಂತ. ಆಗ ನನ್ಗೆ ಸಾಕಷ್ಟು ಆತಂಕ ಆಯ್ತು, ಏನಿದು ನಾವ್ ಇಷ್ಟೆಲ್ಲ ಕಷ್ಟಪಟ್ಟರು ಯಾಕೆ ಅವನ್ನ ಪೊಲೀಸರು ಬಂಧಿಸ್ತಾ ಇಲ್ಲ ಅಂತ. ಆಗ ನಾನು ಏನ್ ಮಾಡ್ದೆ, ಮೈಸೂರಿನ SP ಅವರಿಗೆ, ಮತ್ತೆ ಮೈಸೂರಿನ ಕಮಿಷನರ್ ಅವ್ರಿಗೆ, ಮತ್ತೆ ನಮ್ಮ ಇಡೀ ರಾಜ್ಯದ ಪೊಲೀಸ್ ಮಹಾನಿರ್ದೇಶಕರಿಗೆ ನಾನು 3 ಜನಕ್ಕೂ ಪತ್ರ ಬರೆದೆ. ಈ ಪ್ರಕರಣನ ಆದಷ್ಟು ಬೇಗ ಪತ್ತೆ ಹಚ್ಚಿ, ಇದರಲ್ಲಿ ಸಾಕಷ್ಟು ಗೊಂದಲಗಳು ಉಂಟಾಗ್ತಾ ಇದೆ ಜನತೆಗೆ, ಮತ್ತೆ ನಮ್ಮ ಜನತೆ ಪೊಲೀಸರ ಮೇಲೆ ನಂಬಿಕೆನ ಕಳ್ಕೊಳ್ತಾ ಇದ್ದಾರೆ ಅನ್ನೋ ರೀತಿಯಲ್ಲಿ ಒಂದು ಪತ್ರನ ಬರೆದು ಕಳಿಸ್ದೆ. ಆ ತಕ್ಷಣಕ್ಕೆ ಅವನನ್ನ ಪೊಲೀಸವರು ದಿನಾಂಕ 23/8/2024ರಂದು ವರುಣಾ ಪೊಲೀಸ್ ಠಾಣೆಗೆ ವಿಚಾರಣೆಗೆ ಬನ್ನಿ ಅಂತ ಕರೆಸ್ಕೊಂಡು ಆತನ ಕೈಲಿ ಸತ್ಯನ ಬಾಯ್ಬಿಡಿಸಿ ದಿನಾಂಕ 24/8/2024ರಂದು ಮೈಸೂರಿನ ಕೇಂದ್ರ ಕಾರಾಗೃಹಕ್ಕೆ ವಿಚಾರಣಾಧೀನ ಬಂದಿಯಾಗಿ ಅದನ್ನ ಜೈಲಿಗೆ ಕಳಿಸಿದ್ದಾರೆ. ಸ್ನೇಹಿತರೆ ನೋಡಿ, ವಿಜಯ್ಗೆ ಬಂಧು ಬಳಗ ಇದ್ದಾರೋ ಅಥವಾ ಸತ್ತೋಗಿದ್ದಾರೋ, ಅವನೊಬ್ಬ ಅನಾಥನ, ಈ ಮಾಹಿತಿ ಇನ್ನೂ ಯಾರಿಗೂ ಸಿಕ್ಕಿಲ್ಲ. ಪೊಲೀಸರಿಗೂ ಕೂಡ ಅದನ್ನ ಆ ಮಾಹಿತಿ ಅವರು ಇನ್ನೂ ಕೂಡ ಹುಡುಕಾಡ್ತಾ ಇದ್ದಾರೆ ಅಂತ ನನಗೆ ಮಾಹಿತಿ ಬಂತು. ಸೊ ಇವಾಗ ದೂರುದಾರ ಯಾರು ನೋಡಿ, ಈ ಪ್ರಕರಣದ ದೂರುದಾರ ನಾನೇ ಆಗಿದ್ದೀನಿ. ಆದ್ರೆ ನಾನು ಕಂಪ್ಲೇಂಟ್ ಕೊಟ್ಟಿಲ್ಲ, ಒಂದು ಸೈನ್ ಕೊಟ್ಟಿಲ್ಲ. ಆದ್ರೆ ನಾನು ಅವ್ರಿಗೆ ರಿಜಿಸ್ಟರ್ ಪೋಸ್ಟ್ ಮಾಡಿದ್ನಲ್ಲ, ಈ ತರ ಇದೆ ಪ್ರಕರಣ, ಅನುಮಾನ ಇದೆ ಅಂತ, ಆ ಒಂದು ರಿಜಿಸ್ಟರ್ ಪೋಸ್ಟ್ ಅನ್ನೇ ದೂರನಾಗಿ ಅವರು ಸ್ವೀಕರಿಸಿ ನಾನೇ ದೂರುದಾರ ಅಂತ FIR ಮಾಡಿದ್ದಾರೆ. ಈ ಒಂದು ಪ್ರಕರಣಕ್ಕೆ ನಾನೇ ದೂರುದಾರ. ಯಾವತ್ತು ಈ ಪ್ರಕರಣ ವಿಚಾರಣೆಗೆ ಬರುತ್ತೋ ಅವತ್ತು ಹೋಗಿ ನಾನು ಏನ್ ನಡೀತಿದೆ, ನನ್ನ ಪಾರ್ಟ್ ಆಫ್ ವರ್ಕ್ ಏನಿದೆ ಅದನ್ನ ನ್ಯಾಯಾಲಯದಲ್ಲಿ ನಾನು ಸತ್ಯ ಹೇಳಬೇಕು, ಹೇಳೇ ಹೇಳ್ತೀನಿ. ಯಾವುದೇ ಕಾರಣಕ್ಕೂ ಈ ಪ್ರಕರಣದಲ್ಲಿ ನಾನು ಹಿಂದೆ ಸರಿಯಲ್ಲ. ಆದ್ರೆ ನಿಮ್ಗೆ ಸಾರ್ವಜನಿಕರಿಗೆ ಈ ಮಾಹಿತಿ ಏನು ಕೊಡ್ತಿದ್ದೀನಿ ಅಂತಂದ್ರೆ, ಎಷ್ಟೋ ಜನ ಪೊಲೀಸ್ ಠಾಣೆಗಳಿಗೆ ಹೋಗಿರ್ತೀರಾ, ಅಲ್ಲಿ ನಾನಾ ಕಾರಣಾಂತರಗಳಿಂದ ಕೆಲವೊಂದು ಪೊಲೀಸ್ ಠಾಣೆಗಳಲ್ಲಿ ನಿಮ್ ದೂರನ್ನ ತಗೊಳ್ಳಲ್ಲ. ಆ ಸಮಯದಲ್ಲಿ ನೀವು ಈ ರೀತಿ ಆ ಒಂದು ಪೊಲೀಸ್ ಠಾಣೆ ಮತ್ತೆ SP ಅಥವಾ DYSP ಇವ್ರ 3 ಜನಕ್ಕೂ ನೀವು ರಿಜಿಸ್ಟರ್ ಅಂಚೆ ಮೂಲಕ ಲೆಟರ್ ಬರೀರಿ. ಆ ಲೆಟರ್ನ ಅವರು ಅಲ್ಲಿ ರಿಜಿಸ್ಟರ್ ಮಾಡ್ಕೊಳ್ತಾರೆ. ನಂತರ ಮುಂದುವರೆದು ನಿಮ್ಮ ಪ್ರಕರಣದಲ್ಲಿ ಸತ್ಯಾಸತ್ಯತೆ ಇದ್ರೆ ಅದನ್ನ FIR ದಾಖಲು ಮಾಡ್ತಾರೆ. ನಿಮಗೆ ಒಂದು ಬಲವಾದಂತ ಒಂದು ಸಾಕ್ಷಿ, ಒಂದು ಪ್ರೂಫ್ ಕ್ರಿಯೇಟ್ ಆಗುತ್ತೆ. ನೆನ್ಪಿಟ್ಕೊಳ್ಳಿ, ರಿಜಿಸ್ಟರ್ ಪೋಸ್ಟ್ ಮಾಡೋದು ಕೂಡ ಕಂಪ್ಲೀಟ್ ಆಗಿ ದೂರು ದಾಖಲಿಸ್ಕೊಳ್ತಾರೆ ಅನ್ನೋದಕ್ಕೆ ಈ ಒಂದು ಪ್ರಕರಣನೇ ಸಾಕ್ಷಿ. ಈ ಪ್ರಕರಣದಲ್ಲಿ ನಾನು ಬರೆದಂತ ಪತ್ರಕ್ಕೆ ಸ್ಪಂದಿಸಿದಂತ ನಮ್ಮ ಮೈಸೂರಿನ SP ಅವರು ಮತ್ತೆ ಮೈಸೂರಿನ ಕಮಿಷನರ್ ಅವರಿಗೆ ನಾನು ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅವರು ತ್ವರಿತವಾಗಿ ಸ್ಪಂದಿಸಲಿಲ್ಲ ಅಂತಂದ್ರೆ ಈ ಪ್ರಕರಣದಲ್ಲಿ ಆದಷ್ಟು ಬೇಗ ಈ ಒಂದು ಶಿವನ ಬಂಧಿಸಲಿಕ್ಕೆ ಸಾಧ್ಯವಾಗ್ತಿರಲಿಲ್ಲ. ನಮ್ಮ ದೇಶದಲ್ಲಿ ಇನ್ನೂ ಕಾನೂನು ಸುವ್ಯವಸ್ಥೆ ಬದುಕಿದೆ, ಮತ್ತೆ ಪೊಲೀಸರ ಬಗ್ಗೆ ನನಗೆ ಸಾಕಷ್ಟು ನಂಬಿಕೆ ಇದೆ. ಈ ದೇಶದ ಕಾನೂನು ವ್ಯವಸ್ಥೆ ಇನ್ನೂ ಕೂಡ ಒಂದು ಆರೋಗ್ಯಕರವಾದಂತಹ ಒಂದು ಸ್ಥಿತಿಯಲ್ಲಿದೆ. ಆದ್ರೆ ಏನಪ್ಪಾ ಅಂದ್ರೆ ನಮ್ಮ ಸಾರ್ವಜನಿಕರಿಗೆ ನ್ಯಾಯನ ಯಾವ ರೀತಿ ಪಡ್ಕೊಳ್ಬೇಕು, ಯಾವ ರೀತಿ ಹೋರಾಟ ಮಾಡಬೇಕು ಅಂತ ಒಂದು ತಿಳುವಳಿಕೆ ಇರಲ್ಲ, ಮತ್ತೆ ಅನುಭವ ಇರಲ್ಲ. ನನಗೆ ಸಾಕಷ್ಟು ಅನುಭವ ಇದೆ. ಈ ಒಂದು ಪೊಲೀಸ್ ಸ್ಟೇಷನ್, ಈ ಜೈಲುಗಳು, ಈ ಒಂದು ನ್ಯಾಯಾಲಯಗಳಿಗೆಲ್ಲ ಸುಮಾರು 2 ದಶಕಗಳ ಕಾಲ ಅಲದಿರುವಂತ ಒಂದು ಅನುಭವದಿಂದ ಈ ಪ್ರಕರಣಕ್ಕೆ ನಾನು ನ್ಯಾಯ ಸಲ್ಲಿಸಲಿಕ್ಕೆ ಸಾಕಷ್ಟು ಹೋರಾಟ ಮಾಡಿದ್ದೀನಿ. ಇಲ್ಲಿ ನನ್ನ ವೈಯಕ್ತಿಕ ಯಾವುದೇ ಹಿತಾಸಕ್ತಿ ಇಲ್ಲ. ಯಾಕೆಂದ್ರೆ ವಿಜಯ್ ಯಾರು ಅಂತ ನಾನು ನೋಡೇ ಇಲ್ಲ. ಆತ ಯಾವ ಊರು, ಎಲ್ಲಿ ಅವನು, ಏನೂ ಗೊತ್ತಿಲ್ಲ. ಆತ ಒಬ್ಬ ಅನಾಥ ಅಂತ ಹೇಳ್ತಾರೆ. ಅಂತ ವ್ಯಕ್ತಿಗೋಸ್ಕರ ನಾನು ಹೋರಾಟ ಮಾಡಿ ಈ ಪ್ರಕರಣನ ಬೆಳಕಿಗೆ ತಂದಿದ್ದೀನಿ. ಇಂಥ ಪ್ರಕರಣಗಳು ಮುಂದೆ ಭವಿಷ್ಯದಲ್ಲಿ ಎಲ್ಲೇ ಸಿಕ್ಕಿದ್ರು ಸರಿ ನನಗೆ ಮಾಹಿತಿ ಕೊಡಿ, ನಾನು ನ್ಯಾಯಕ್ಕೋಸ್ಕರ ಹೋರಾಟ ಮಾಡೇ ಮಾಡ್ತೀನಿ. ಯಾಕೆಂದ್ರೆ ಒಂದಾನೊಂದು ಕಾಲದಲ್ಲಿ ಕೂಡ ನಾನು ಕೂಡ ಒಬ್ಬ ಅಮಾಯಕನಾಗಿದ್ದೆ, ಮುಗ್ಧನಾಗಿದ್ದೆ. ನನ್ನನ್ನ ಕೊಲ್ಲಲಿಕ್ಕೆ ಎಷ್ಟೋ ಜನ ಪ್ರಯತ್ನ ಪಟ್ರು, ಆದ್ರೂ ಕೂಡ ನನ್ನನ್ನು ಯಾರು ಏನು ಮಾಡಕ್ಕಾಗ್ಲಿಲ್ಲ. ಅದಕ್ಕೆ ಕಾರಣ ಏನು ಅಂತಂದ್ರೆ ನನ್ನಲ್ಲಿದ್ದಂತ ಸತ್ಯ, ಒಂದು ನ್ಯಾಯ. ಧನ್ಯವಾದ ಸ್ನೇಹಿತರೆ. ಮತ್ತೆ ಇಂಥದೇ ಒಂದು ವಿಶೇಷ ಸ್ಟೋರಿಯಿಂದ ಮತ್ತೆ ನಿಮ್ಮನ್ನ ಭೇಟಿ ಆಗ್ತೀನಿ. ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೆಚ್ಚು ಹೆಚ್ಚು ಜನಕ್ಕೆ ಶೇರ್ ಮಾಡಿ, ಲೈಕ್ ಬಟನ್ ಒತ್ತಿ, ಮತ್ತೆ ಕಮೆಂಟ್ ಬಾಕ್ಸ್ ಅಲ್ಲಿ ನಿಮ್ಮ ಕಮೆಂಟ್ಗಳನ್ನ ಹಾಕಿ. ನನ್ನ ಚಾನೆಲ್ನ ಹೆಚ್ಚು ಬೆಳೆಸಲಿಕ್ಕೆ ನಿಮ್ಮ ಸಹಕಾರ ಅತ್ಯಗತ್ಯ. ಏನು ಈ ಅಡಿಗೆ ಭಟ್ಟ ವಿಜಯ್ನ ಮರ್ಡರ್ ಪ್ರಕರಣ ಅಂತ್ಯ ಆಗಿಲ್ಲ, ಇದು ಆರಂಭ. ಏನಕ್ಕೆ ಅಂತಂದ್ರೆ ಈಗ ಕಾನೂನು ಪ್ರಕ್ರಿಯೆ ಶುರು ಆಗುತ್ತೆ. ಆತ ಸೆರೆಮನೆಯಲ್ಲಿದ್ದಾನೆ. ಮುಂದೆ ಈ ಪ್ರಕರಣದಲ್ಲಿ ಏನೇನಾಗತ್ತೆ, ಈ ಪ್ರಕರಣದಲ್ಲಿ ಅವನಿಗೆ ಶಿಕ್ಷೆ ಆಗುತ್ತಾ ಇಲ್ವಾ, ಇದು ಎಲ್ಲಿಗೆ ಹೋಗಿ ಮುಟ್ಟುತ್ತೆ ಅಂತ ಪ್ರತಿಯೊಂದು ಪಿನ್ ಟು ಪಿನ್ ಡೀಟೇಲ್ಸ್ ನಿಮ್ಗೆ ಯಾವಾಗ ಯಾವಾಗ ನನಗೆ ಅಪ್ಡೇಟ್ ಸಿಗುತ್ತೆ ಅಲ್ಲೇ ಕೊಡ್ತಾ ಇರ್ತೀನಿ. ಧನ್ಯವಾದ ಸ್ನೇಹಿತರೆ.